ಬೆಳಿಗ್ಗೆನೇ ನಮ್ಮ ಟಿಂಕು ವಾಕಿಂಗ್ ಮುಗಿಸ್ಕೊಂಡು ಬಂದು ಕೂತಿದ್ದಾನೆ. ಅವರಣ್ಣ ಮಲಗಿದ್ದಾನೆ, ಟೈಮ್ ಆಯಿತು ಎದ್ದೇಳು ಅಂತ ಎದ್ದೇಳಿಸ್ತಾ ಇದ್ದಾನೆ. ನಮ್ಮ ಮನೆಯವರು ಹಾಲು ಬಿಸ್ಕೆಟ್ ಎರಡೂ ತಂದಿದ್ದಾರೆ. ಈಗ ಕಾಫಿ ಮಾಡಬೇಕು, ಬಿಸಿನೀರು ಕಾಯಿಸ್ಬೇಕು. ನಾನು ತರಕಾರಿನೆಲ್ಲ ಸೆಲ್ಫ್ ಮೇಲೇ ಕಟ್ ಮಾಡ್ಕೊಳ್ಳೋದು, ಅದಕ್ಕೆ ಮೊದಲಿಗೆ ಎಲ್ಲನೂ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗೆ ಇದ್ರ ಮೇಲೆ ಕಟ್ ಮಾಡಿದ್ರೇ ಕಂಫರ್ಟಾಗಿರುತ್ತೆ. ಟೊಮೊಟೊಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಈರುಳ್ಳಿ ನಮ್ಮ ಮನೆಯವರು ಈ ಸಲ ತಂದಿರೋದು ಚೆನ್ನಾಗಿಲ್ಲ, ತುಂಬ ಸಣ್ಣ ತಂದುಬಿಟ್ಟಿದ್ದಾರೆ. ಬೆಳಿಗ್ಗೆ ಗಡಿಬಿಡೀಲಿ ಇಷ್ಟು ಸಣ್ಣ ಸಣ್ಣ ಈರುಳ್ಳಿ ಕಟ್ ಮಾಡೋಕ್ಕಾಗೋದೆ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಈಗ ಗೊಜ್ಜಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಟ್ಟೆಲ್ಲ ರಾತ್ರಿಯೇ ಕಲಸಿಟ್ಕೊಂಡಿದ್ದೆ, ಈಗ ಬರೀ ಟೊಮೊಟೊ ಗೊಜ್ಜು ಮಾಡಬೇಕಷ್ಟೆ. ಮೊದಲಿಗೆ ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೊಟೊ ತುಂಬ ಸ್ಮೂತ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ತಿರಬೇಕು. ಈಗ ಇದಕ್ಕೆ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗ ಸ್ಮೂತ್ ಆಗುತ್ತೆ. ಈಗ ಇದಕ್ಕೆ ಬೇಳೆ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದನ್ನು ಕುದಿ ಬರೋ ತನಕ ಬಿಡಬೇಕು. ಈ ಕಡೆ ಟೊಮೊಟೊ ಗೊಜ್ಜು ರೆಡಿ ಆಗಿದೆ. ಮತ್ತು ಆ ಕಡೆಗೆ ಚಪಾತಿ ರೆಡಿ ಮಾಡ್ಕೊಳ್ಳೋಣ ಅಂತ ಚಪಾತಿ ಒತ್ತಿ ಇಟ್ಕೊಂಡಿದ್ದೆ. ಈಗ ಅದನ್ನು ಸುಡ್ತಾಯಿದ್ದೀನಿ. ಈಗ ನನ್ನ ಮಗ ಒಬ್ಬ ಮಗನಿಗೆ ಟೈಮ್ ಆಗೇ ಹೋಗಿತ್ತು. ಅವನಿಗೆ ಬಾಕ್ಸ್ ರೆಡಿ ಮಾಡಿ ಅವನು ಈಗ ಹೋಗ್ತಾ ಇದ್ದಾನೆ. ಟಿಂಕು ನೋಡಿ ಯಾವ ಥರ ಬಂದು ಕೂತಿದ್ದಾನೆ. ಬಂಗಾರ ಬಂಗಾರ. ಅವ್ರ ಅಣ್ಣ ಎಲ್ಲರನ್ನೂ ಕಳಿಸಿ ಈಗ ಅವನ್ನ ಕರ್ಕೊಂಡು ಒಳಗೆ ಹೋಗ್ತಾ ಇದ್ದೇನೆ. ಹೋಗೋಣ ನಡಿ ಅಂತ ಕರ್ಕೊಂಡೋಗಿ ಅವನಿಗೆ ಈಗ ಊಟ ಹಾಕಬೇಕು. ಪಿಡಿಗ್ರಿ ಹಾಕಿ ಇಟ್ಟಿರ್ತೀನಿ. ಅವನು ಅಲ್ಲಿಗೆ ಬಂದು ತಿನ್ನೋದಿಲ್ಲ, ಅವನ ಮುಂದೆನೇ ತೊಗೊಂಡೋಗಿ ಬಟ್ಲಿಟ್ಟರೆ ಮಾತ್ರನೇ ತಿನ್ನೋದು.
ಬಟ್ಟೆ ಒಗಿಬೇಕು. ಇವತ್ತು ನಮ್ಮ ಏರಿಯಾದಲ್ಲಿ ನೀರು ಬರುತ್ತೆ. ಮಕ್ಕಳು ಬರೋ ತನಕ ಬಟ್ಟೆ ಎಲ್ಲ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಅವ್ರು ಬಂದಾಗ ಬಟ್ಟೆ ಒಗಿಬೇಕು ಅಂತಂದರೆ ನನಗೂ ಬೇಜಾರು, ಅವ್ರಿಗೂ ಬೇಜಾರು. ಏನಮ್ಮ ನಾನು ಬಂದಮೇಲೆ ನೀನು ಕೆಲಸ ಮಾಡ್ತೀಯಾ ಅಂತ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಅವ್ರು ಬರೋಕ್ಕೂ ಮುಂಚೆನೇ ಬಟ್ಟೆ ಒಗೆದು ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಬಟ್ಟೆ ಆಗೋಗಿದೆ ಇವತ್ತು. ನಾನು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕೋದಿಲ್ಲ, ಏಕೆಂದರೆ ನಮಗೆ ಇಲ್ಲಿ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ನಾನು ಕೈಯಲ್ಲೇ ವಾಶ್ ಮಾಡ್ತೀನಿ.
ನಮ್ಮ ಯಜಮಾನರು ಕೆಲಸ ಮುಗಿಸ್ಕೊಂಡು ಬಂದರು.
ಮಸಾಲೆ ಪುರಿ ತಂದಿದ್ದಾರೆ, ಅದನ್ನು ಮಕ್ಳಿಗೆ ಹಾಕ್ಕೊಡೋಣ ಅಂತ ಹಾಕಿಟ್ಟಿದ್ದೀನಿ.
ಕೆಲಸ ಮುಗಿಸ್ಕೊಂಡು ಬರ್ತಾ ಏನಾರೋ ಒಂದು ತಿಂಡಿ ತಂದೇ ತರ್ತಾರೆ. ಏಕೆಂದರೆ ಮಕ್ಕಳು ಬೆಳಿಗ್ಗೆಯಿಂದ ಅಪ್ಪನಿಗೋಸ್ಕರ ಕಾಯ್ತಾ ಇರ್ತಾರಲ್ಲ, ಅದಕ್ಕೆ. ಆದರೆ ಇವರು ಚಾಟ್ಸ್ ತಿಂದರೆ ಊಟನೇ ಮಾಡಲ್ಲ, ಅದಕ್ಕೋಸ್ಕರ ಬೈಕೊಂಡಾರು ತರ್ತಾರೆ.
ಅಮ್ಮು, ನೀನು ತಿನ್ನೋದಲ್ಲ ಅದು. ಅಮ್ಮು ಬಂಗಾರಿ, ನೀನು ತಿಂತೀಯಾ? ತಿಂತೀಯಾ ನೀನು?
ತಿಂದ ಎಲ್ಲಮ್ಮ ಅಮ್ಮ? ಹಾಯ್ ಬಂಗಾರಿ.
ಮಕ್ಕಳಿಗೆ ಮಸಾಲೆ ಪುರಿ ಹಾಕ್ಕೊಟ್ಬಿಟ್ಟು ನಾನು ಹಾಕ್ಕೊಂಡು ಕೂತ್ಕೊಂಡೆ. ನಮ್ಮ ಮನೆಯವರು ಬೈತಾ ಇದ್ದಾರೆ.
ತಿನ್ನಬಾರ್ದು, ಆದರೂ ಬಾಯಿ ಕೇಳಲ್ಲ, ತಿನ್ನಲೇಬೇಕು. ನಾನು ಸ್ವಲ್ಪ ಕಂಟ್ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮೇಡಮ್ ಮಾಡ್ತೀನಾ?
ನಿಜವಾಗ್ಲೂ ಮಾಡಲ್ಲ ಅವಳು. ಗೋಬಿ ಬೇಕು, ಮಸಾಲೆ ಬೇಕು.
ಇಲ್ಲ, ನೆಕ್ಸ್ಟ್ ಟೈಮು ಸ್ವಲ್ಪ ಕಂಟ್ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಮಕ್ಕಳಿಗಿಂತ ನಾನೇ ಚಾಟ್ಸ್ ತಿನ್ನೋದು ಜಾಸ್ತಿ. ಸ್ವಲ್ಪ ಕಂಟ್ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಗೊತ್ತು, ಅದಕ್ಕೆ ಇನ್ಮೇಲಿಂದ ಸ್ವಲ್ಪ ಕಮ್ಮಿ ಚಾಟ್ಸ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ರಾತ್ರಿ ಊಟಕ್ಕೆ ರಸ ಮಾಡೋಣ ಅಂತ ಬೇಳೆ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ.
ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ, ಉಪ್ಪು ಹಾಕೋತಾ ಇದ್ದೀನಿ. ಈಗ ರಸಂ ರೆಡಿಯಾಗಿದೆ. ನಮ್ಮದು ಊಟ ಆದ ತಕ್ಷಣ ಟಿಂಕು ಕಾಯ್ತಾ ಇರ್ತಾನೆ, ನನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ ಅಂತ. ಆಟಾಡಿಸ್ಬೇಕು ಅಂತ ನಮ್ಮ ಮನೆಯವರು ಸುಮ್ಮನೆ ಮಲಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಏನವಾ? ಏನು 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 ಹೇಳು? ಹಾಂ, ಏನವ ಏನವ?
ಅವನದು ಊಟ ಆಗೈತಂತೆ, ಈಚೆ ಕರ್ಕೊ ಹೋಗ್ಬೇಕಂತೀಗ.
ಊಟ ಆಯ್ತಾ? ಆಯ್ತಮ್ಮ. ಹಾಂ, ಎಲ್ಲಿ ಬೆಲ್ಟ್?
ಮಲ್.
ಎಲ್ಲಿ ಬೆಲ್ಟ್ ಎಲ್ಲಿ? ಆಯ್ತು ನಡಿ ಹೋಗೋಣ.
ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಕೆಲಸ ಮುಗಿಸಿದ ಮೇಲೆ ಈ ಥರ ಒಂದು ಚೊಂಬಲ್ಲಿ ನೀರಿಡ್ತೀನಿ. ಇದು ನಾನು ಮದುವೆ ಆದಾಗಿಂದ ಮಾಡ್ತಾ ಇರೋದು. ಏಕೆಂದರೆ ಇವ್ರ ಮನೇಲಿ ಇದನ್ನು ನನಗೆ ಹೇಳ್ಕೊಟ್ಟಿದ್ದು. ಏನಕ್ಕೆ ಈ ಥರ ನೀರಿಡಬೇಕು ಅಂತಂದರೆ, ರಾತ್ರಿ ಹೊತ್ತು ನಮ್ಮ ಹಿರಿಯರು ಆಗಲಿ ಇಲ್ಲ ದೇವ್ರುಗಳಾಗಲಿ ಸಂಚಾರ ಮಾಡ್ತಾಯಿರ್ತಾರೆ. ತುಂಬಿದ ಚೊಂಬಲ್ಲಿ ನೀರಿಡೋದ್ರಿಂದ ಹಿರಿಯರು ಆಗಲಿ ಇಲ್ಲ ದೇವತೆಗಳಾಗಲಿ ನಮಗೆ ಒಳ್ಳೆಯದಾಗಲಿ ಅಂತ ಹರಸ್ತಾರೆ. ನಮ್ಮ ಮಕ್ಕಳಿಗೆ ಆರೋಗ್ಯ ಭಾಗ್ಯ ಇರುತ್ತೆ, ಒಳ್ಳೇದು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಆವಾಗಲಿಂದ ಇದನ್ನೇ ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ನಿಮ್ಮ ಮನೇಲೂ ಯಾರಾದರೂ ಈ ಥರ ಮಾಡೋದಾದರೆ ಕಮೆಂಟ್ ಮಾಡಿ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you ಸ್ನೇಹಿತರೆ.